Hi guys, good morning everyone. ಇವತ್ತು ನಾವು ನಾಗಮಂಗಲ ಹತ್ರ ಇರೋ ಕೋಟೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಅಲ್ಲಿ ಒಂದು ಫಂಕ್ಷನ್ ಇದೆ. ಆ ದೇವ್ರು ಮಾಡ್ತಾ ಇದ್ದಾರೆ ಇವತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು. ಅಲ್ಲಿಗೆ ಬಂದ್ವಿ ಫೈನಲ್ ಆಗಿ. 1.5 ಅವರ್ ಜರ್ನಿ ಆಗುತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ. ಬಂದ್ವಿ, ಎಲ್ಲಿ ಅಂತ ನೋಡ್ತಾ ಇದ್ವಿ. ಸದ್ಯ ಈ ಕಡೆನೇ ಇತ್ತು. ಬಂದ್ವಿ, ಎಲ್ಲರೂ ಕಾರಲ್ಲಿ ಇಳಿದು ಬಂದಿದ ತಕ್ಷಣ ಎಲ್ಲ ಮಾತಾಡ್ಸಿದ್ರು, ಈಗ ಬಂದ್ರ ಈಗ ಬಂದ್ರ ಅಂತ. ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಹೊಟ್ಟೆ ತುಂಬ ಹಸ್ತಿತ್ತು, ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಫಸ್ಟು ಬ್ಯಾಟಿಂಗ್ ಮಾಡೋಕೆ ಕೂತ್ಕೊಂಡ್ವಿ. ಹೋಗ್ಬಿಟ್ಟು ಎಲೆ ಹಾಕಿದ್ರು. ನಾನ್ ವೆಜ್ ಅಲ್ವಾ, ಯಾರಿಗೆಲ್ಲ ಇಷ್ಟ ಇಲ್ಲ ನಾನ್ ವೆಜ್ಜು? ನನಗಂತೂ ತುಂಬ ಇಷ್ಟ. ಆದರೆ ಮಟನ್ ಜಾಸ್ತಿ ಇಷ್ಟಪಡಲ್ಲ, ಚಿಕನ್ ಮಾತ್ರ ಇಷ್ಟ ನನಗೆ. ಎಲ್ಲ ಹಾಕ್ಕೊಂಡು ಬರ್ತಾ ಇದ್ದಾರೆ. ಈರುಳ್ಳಿ, ಆಮೇಲೆ ಕಾಳುಗೊಜ್ಜು, ಮಟನ್ನು, ಮಟನ್ ಸಾಂಬಾರು, ಚಿಕನ್ ಫ್ರೈ ಮತ್ತು ಪಾಯಸ ಎಲ್ಲ. ಈಗ ನಾವು ಸ್ಟಾರ್ಟ್ ಮಾಡ್ಕೋತೀವಿ ಬ್ಯಾಟಿಂಗ್ ಮಾಡೋಕ್ಕೆ. ಅವ್ರಿಗೆ ಮುದ್ದೆ ಹಾಕಿಸ್ಕೊಂಡಿದ್ದೀನಿ. Ready to start. ಮತ್ತು ನನ್ನ ಮಗ ಊಟ ಮಾಡಲಿಲ್ಲ, ಐಸ್ ಕ್ರೀಮ್ ತಿಂತಾ ಇದ್ದಾನೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರೊಳಗೆ ಮಜ್ಜಿಗೆ ಕುಡಿದ್ಬಿಟ್ಟು ಎಲೆ ಅಡಿಕೆ ಹಾಕ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಲೆ ಅಡಿಕೆ ಹಾಕ್ಕೊಂಡಾಯಿತು. ಇಲ್ಲಿ ನೋಡ್ಕೊಂಬರೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಆಂಜನೇಯನ ದೇವಸ್ಥಾನ. ಆಲ್ರೆಡಿ ನಾನ್ ವೆಜ್ ತಿಂದ್ಬಿಟ್ಟಿದ್ದೀವಿ, ಒಳಗಡೆ ಹೋಗೋದಕ್ಕಾಗಲ್ಲ, ಫಸ್ಟೇ ಹೋಗ್ಬೇಕಾಗಿತ್ತು. ಪರವಾಗಿಲ್ಲ, ಇಲ್ಲಿಂದನೇ ಆಶೀರ್ವಾದ ಮಾಡ್ಕೊತೀವಿ. ಇದೇ ದೇವರಿಗೆ ಅವರು ನಾನ್ ವೆಜ್ ಮಾಡಿರೋದು. ಇಲ್ಲಿ ಕೋಳಿ ಕುರಿ ಎಲ್ಲ ಕಡಿತಾರೆ. ಆಲ್ರೆಡಿ ಒಂದು ಕೋಳಿ ಕುಯ್ದಿದ್ದಾರೆ. ಇದೇ ಕೋಟೆ ಮಾರಮ್ಮ ಅಂತ ದೇವಸ್ಥಾನ ನಾಗಮಂಗಲ ಹತ್ರ ಇರೋದು. ಒಳಗೆ ಹೋಗೋಣ ಬೇಡವಾ, ಒಳಗೆ ಹೋಗೋಣ ಬೇಡವಾ ಅಂದ್ಕೊಂಡಿದ್ದೆ. ನಾನ್ ವೆಜ್ ಬೇರೆ ತಿಂದ್ಬಿಟ್ಟಿದ್ದೀನಿ, ಏನಾಗಲ್ಲ ಅಂತ ಅಂದರು. ಎಲೆ ಅಡಿಕೆ ಹಾಕ್ಕೊಂಡು ಬಂದೆ ಒಳಗಡೆ. ಇದೇ ದೇವಸ್ಥಾನ. ಆಶೀರ್ವಾದ ತಗೊಳ್ಳಿ ಎಲ್ಲರೂ. ಕೋಟೆ ಮಾರಮ್ಮ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ದೇವ್ರನ್ನ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಮತ್ತೆಲ್ಲ ಸೈಡಲ್ಲಿ ಇದ್ದಿದ್ದು ಕುಂಕುಮ ತಗೊಂಡೆ. ಮತ್ತು ಅಲ್ಲೇ ಬಳೆ ಇತ್ತು ದೇವ್ರದ್ದು, ಬಳೆ ತಗೊಂಡು ಕಾರ್ ರೆಡಿ ಇತ್ತು, ಬಂದೆ. ಕಾರೊಳಗೆ ನನ್ನ ಮಗ ಕೂತ್ಕೊಂಡ್ಬಿಟ್ಟಿದ್ದ ಆಲ್ರೆಡಿ. ನಮ್ಮಮ್ಮ ಎಲ್ಲಿ ಬಂದು ಸೀಟ್ ಇಟ್ಕೊಂಡ್ಬಿಡ್ತಾಳೋ ಅಂತ ಕೂತ್ಕೊಂಡ್ವಿ. ಹೊರಡ್ಬೇಕೀಗ ಊರಿಗೆ.
ಸ್ಟಾರ್ಟ್ ಆಯಿತು ಕಾರು, ಹೋಗ್ತಾ ಇದ್ದೀವಿ. ಮತ್ತೆ ಬಂದರೆ ನಂದು ಸನ್ಸ್ಕ್ರೀನ್ ಮುಗ್ದೋಗ್ಬಿಟ್ಟಿತ್ತು, ಅದಕ್ಕೆ ತೊಗೊಳ್ಳೋಣ ಅಂತ ಚನ್ನರಾಯಪಟ್ಟಣದಲ್ಲಿ ತೊಗೊಂಡೆ. ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಬಸ್ ಇನ್ನೂ ಬಂದಿಲ್ಲ. ಏನು ಇಟ್ಕೊಳ್ಳೋಕ್ಕೆ ಆಗಲ್ಲ, ಎಲ್ಲೂ ತೀಟೆ ಮಾಡ್ತಾನೆ. ಫೈನಲಿ ಬಸ್ ಬಂತು, ಕೂತಿದ್ದೀವಿ. ಅಲ್ಲೂ ತೀಟೆ ಸುಬ್ಬ. ಮತ್ತು ಮನೆಗೆ ಬಂದೆ, ತಿಂದಿದ್ದು ಡೈಜೆಷನ್ ಆಗಿರಲಿಲ್ಲ, ಅದಕ್ಕೆ ಜ್ಯೂಸ್ ತೊಗೊಳ್ಳೋಣ ಅಂತ ಬಂದೆ. ಸ್ಪ್ರೈಟ್ ಇಲ್ಲ ಅಂದರು, 7 ಅಪ್. ಇವರೊಂದು ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಬೇಗ ಕೊಡೋದೇ ಇಲ್ಲ, ಸತ್ತಾಯಿಸಿ ಕೊಡ್ತಾರೆ ಜ್ಯೂಸು ಏನೇ ತೊಗೊಂಡ್ರು. 7 ಅಪ್ ತೊಗೊಂಡೆ, ಜೀರ್ಣ ಆಗಿರಲಿಲ್ಲ ಅಂತ ಕುಡಿದೆ. ಆಮೇಲೆ ಒಂದೆರಡು ರೀಲ್ಸ್ ಮಾಡಿದೆ, ಚೆನ್ನಾಗಿದೆಯಾ ರೀಲ್ಸು. ಆಮೇಲೆ ಒಂದೆರಡು ರೀಲ್ಸ್ ಮಾಡಿದೆ ಅಷ್ಟೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Bye friends.